ಸ್ನೇಹಿತರೆ, ನಾನಿವತ್ತು ಒಂದು ಪಶ್ಚಿಮ ಘಟ್ಟದ ಒಂದು ಪ್ರಿಸ್ಟೈನ್ ಜಾಗದಲ್ಲಿದ್ದೀನಿ, ಅದ್ಭುತವಾದಂಥ ಜಾಗದಲ್ಲಿದ್ದೀನಿ. ಯಾವ ಜಾಗ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಹೇಳೋದಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಸುತ್ತಮುತ್ತ ನೋಡ್ತಾ ಇದ್ರೆ ನಿಮಗೆ ಅನಿಸುತ್ತೆ ನಾನು ಎಲ್ಲಿದ್ದೀನಿ ಅಂತ ಹೇಳ್ಬಿಟ್ಟು. ಮಳೆ ತುಂಬ ಬರ್ತಾ ಇದೆ. ಇಲ್ಲಿ ನೋಡ್ಬೋದು, ಪೂರ್ತಿ ರೈನ್ ಕೋಟ್ ಹಾಕೊಂಡು ಫುಲ್ ಫಿಕ್ಸ್ ಆಗ್ಬಿಟ್ಟಿದ್ದೀನಿ. ನನ್ನ ಜೊತೆ ನಮ್ಮ ಒಂದು ದೀರ್ಘಕಾಲದ ಸ್ನೇಹಿತರಾದಂಥ ರಾಮ್ ಪ್ರಸಾದ್ ಅವರು ನಮ್ಮ ಜೊತೆ ಇದ್ದಾರೆ. ರಾಮ್ ಪ್ರಸಾದ್ ಸರ್, ನಮಸ್ತೆ.
ನಮಸ್ಕಾರ.
ನಾವೇನಕ್ಕೆ ಇಲ್ಲಿಗೆ ಬಂದಿದ್ದೀವಿ ಅಂತ ಹೇಳಿದಾಗ ಒಂದು ಅರ್ಧ ಗಂಟೆ 20 ಒಂದು 2 ಅವರ್ಸ್ ನಮಗೆ ಹೀಗೆ ಜರ್ನಿಲಿ ಟೈಮ್ ಸಿಕ್ತು. ಯಾಕೆ ಒಂದು ನಮ್ಮ ಕಾಡನ್ನು ಎಕ್ಸ್ಪ್ಲೋರ್ ಮಾಡಬಾರ್ದು ಅನ್ನೋ ಒಂದು ಉದ್ದೇಶದಲ್ಲಿ ನಾನು ಈ ಕಡೆ ಬಂದೆ. ಸೊ ರಾಮ್ ಪ್ರಸಾದ್ ಸರು ನನ್ನ ಜೊತೆ ಸಿಕ್ಕಿದ್ರು. ಸೊ ಈ ಹಂತದಲ್ಲಿ ಈ ಒಂದು ಮಳೆ ಬರ್ತಿರುವಂಥ ಸನ್ನಿವೇಶದಲ್ಲಿ ಮಳೆ ಕಾಣ್ತಾ ಇದೆ ಅಂತ ತಿಳ್ಕೊಳ್ತೀನಿ. ಒಂದು ನಿಮಿಷ ಲೆನ್ಸನ್ನು ಕ್ಲೀನ್ ಮಾಡ್ಕೊಳ್ತೀನಿ. ಎಸ್, ಲೆನ್ಸ್ ಕ್ಲೀನ್ ಮಾಡಿದೆ. ಈ ಹಂತದಲ್ಲಿ ನಿಮಗೆ ತೋರಿಸ್ತೀನಿ ಈ ಒಂದು ಮಳೆ ಕಾಡು, ಈ ಮಳೆ ಜೀವನ ಹೇಗೇಗಿದೆ, ಸಸ್ಯ ಸಂಪತ್ತು ಹೇಗಿದೆ, ಯಾವ್ದಾದ್ರು ಪ್ರಾಣಿ ಸಿಕ್ಕಿದ್ರೆ ಅದ್ರದ್ದು ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ಓಡೋಣ ಅಲ್ವಾ ಸರ್?
ಎಸ್ ಎಸ್, ಹೋಗೋಣ.
ಹಾಂ, ಬನ್ನಿ.
ಎಸ್,
ನೋಡಿ, ಮೊದಲಿಗೆ ಮೊಟ್ಟ ಮೊದಲನೇದಾಗಿ ಈ ಮರದಲ್ಲೊಂದು ಹೂವು. ವಿಪರೀತ ಮಳೆ ಈ ಜಾಗದಲ್ಲಿ. ಯಾವ ಜಾಗ ಅಂತ ನಾನು ಹೇಳಲ್ಲ ಅಂತ ಹೇಳಿದ್ದೀನಿ. ಆ ಒಂದು ಕಾರಣಕ್ಕೆ ಈ ಯಾವ ಹೂವು ಅಂತ ಹೇಳ್ಬಿಟ್ಟು ಗುರುತಿಸ್ಬಲ್ರಾ? ರಾಮ್ ಪ್ರಸಾದ್ ಸರ್, ಸ್ವಲ್ಪ ಬನ್ನಿ.
ಇದನ್ನು ಬಾಲ್ಸಮ್ ಫ್ಲವರ್ ಅಂತ ಹೇಳ್ತೀವಿ. ಬಾಲ್ಸಮ್ ಕುಟುಂಬಕ್ಕೆ ಸೇರಿದು ಬಾಲ್ಸಮ್.
ಬಾಲ್ಸಮ್, ಓಕೆ.
ಹೌದು, ನಾವು ಇಂಪೇಷನ್ಸ್ ಅದೆಲ್ಲ ಹೇಳ್ತೀವಲ್ಲ, ಆ ಕುಟುಂಬಕ್ಕೆ ಸೇರಿದಂಥದ್ದು ಗಿಡ ಅದು.
ಹಾಂ ಹಾಂ,
ನೋಡಿ, ಇದು ಬೇರೆ ಮರದಲ್ಲಿ ಆಸರೆಯನ್ನು ಇಟ್ಕೊಂಡು, ಆಸರೆ ಆಗಿಕೊಂಡು ಅದರಲ್ಲೇ ಬೆಳೀತಾ ಇದೆ.
ಇದು ಆರ್ಕಿಡ್ ಅನ್ಸುತ್ತಲ್ಲ, ಇದು ಆರ್ಕಿಡ್.
ಇದು ಆರ್ಕಿಡ್. ಹೌದು, ಇದು ಆರ್ಕಿಡ್.
ಹಾಂ ಹಾಂ, ಇದು ಆರ್ಕಿಡ್ ಅಲ್ಲ, ಇದು ಆರ್ಕಿಡ್ ಅಲ್ಲ.
ಇದು ಬಾಲ್ಸಮ್. ಇದು ಆರ್ಕಿಡ್ ಅಲ್ಲ, ಅದು ಕುಟುಂಬನೇ ಬೇರೆ.
ಹಾಂ ಹಾಂ,
ಇದು ನೋಡಿ, ಇಲ್ಲಿ ಆರ್ಕಿಡ್ ಫ್ಲವರಿಂಗ್ ಇಲ್ಲಿ ಕಾಣ್ತಾ ಇದೆ ನೋಡಿ,
ಓ, ಆರ್ಕಿಡ್ ಫ್ಲವರ್ ಇಲ್ಲಿ ಕಾಣುತ್ತೆ. ವಾವ್, ಸೂಪರ್, ಎಷ್ಟು ಚೆನ್ನಾಗಿದೆಯಲ್ಲ.
ಎಷ್ಟು ಚಂದ ಇದೆ.
ಇದ್ರ ಹೆಸರೇನಾದ್ರು ಹೇಳ್ಬೋದಾ?
ನನಗೆ ಗೊತ್ತಿಲ್ಲ.
ಇದ್ರ ಹೆಸರು ಗೊತ್ತಿಲ್ಲ.
ಇಲ್ಲ ಇಲ್ಲ,
ಎನಿವೆ ಇರಲಿ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ.
ಇಲ್ಲೂ ಒಂದಿದೆ, ಇಲ್ಲೂ ಒಂದಿದೆ, ಇಲ್ಲಿ.
ಇಲ್ಲೊಂದು ಆರ್ಕಿಡ್ ಇದೆ, ಇಲ್ಲೊಂದು ಆರ್ಕಿಡ್ ಇದೆ. ಈ ಮರದ ಮೇಲ್ಗಡೆ ನೀವು ಇಲ್ಲಿ ಕಾಣ್ಬೋದು ಪಾಚಿ ಯಾವ ಲೆವೆಲಿಗೆ ಕಟ್ಟಿದೆ ಅಂತೇಳಿ. ಪಾಚಿ ಈ ಲೆವೆಲಿಗೆ ಕಟ್ಟಿದೆ ಅಂತ ಹೇಳಿದ್ರೆ ಈ ಜಾಗದಲ್ಲಿ ಎಷ್ಟು ಮಳೆ ಬರುತ್ತೆ ಅಂತ ಹೇಳ್ಬಿಟ್ಟು ನೀವು ಒಂದ್ಸರಿ ಯೋಚನೆ ಮಾಡಿ. ಎಷ್ಟು ಮಳೆ ಬರುತ್ತೆ ಅಂತ ಹೇಳ್ಬಿಟ್ಟು. ಈ ವರ್ಷ ಎಷ್ಟಾಗಿದೆ ಇಲ್ಲಿ ಮಳೆ ಸರ್?
ವಾಡಿಕೆಗಿಂತ ಜಾಸ್ತಿನೇ ಆಗಿದೆ. ಎಕ್ಸಾಕ್ಟ್, ಹೌದು, ಎಕ್ಸಾಕ್ಟ್ನಾಗಿ ನಾನು ಫಾಲೋ ಮಾಡಲಿಲ್ಲ ಎಷ್ಟಾಗಿದೆ ಅಂತ.
ವಾಡಿಕೆಗಿಂತ ಜಾಸ್ತಿ ಆಗಿದೆ. ಹಾಂ ಹಾಂ ಹಾಂ,
ನೋಡಿ, ಒಂದು ಕಪ್ಪೆ ಓಡಾಡ್ತಾ ಇದ್ದೇನೆ. ಇದೆ ಸಣ್ಣ ಕಪ್ಪೆ, ಇದು ಬರೋವಿಂಗ್ ಫ್ರಾಗ್ ಅಂತ ಹೇಳ್ತೀವಿ.
ಓ ಹೌದು, ಬರೋಯಿಂಗ್ ಫ್ರಾಗ್.
ಹೌದು,
ಹಿಡಿದು ತೋರಿಸ್ಲಾ?
ಬೇಡ, ಓಡೋಯ್ತದು.
ಓಡೋಯ್ತಲ್ಲ.
ಇದೊಂದು ಬೀಜನೂ ಸಿಕ್ತು ಬರುವಾಗ.
ವಾವ್, ಯಾವ್ದ್ರ ಬೀಜ ಇದು?
ಇದನ್ನು ಕಾಯಿ ಧೂಪ ಅಂತ ಹೇಳ್ತೀವಿ ನಾವು.
ಕಾಯಿ ಧೂಪ. ಹಾಂ ಹಾಂ
ಕಾಯಿ ಧೂಪ ಅಂತ.
ಹಾಂ ಹಾಂ
ವೈಜ್ಞಾನಿಕ ಹೆಸರು ಕೆನೆರಿಯಂ ಸ್ಟಿಕ್ಟಮ್ ಅಂತ.
ಹಾಂ ಹಾಂ. ಇದು ನೀವು ಹಿಂದೆ ಒಂದ್ಸರಿ ಹೇಳಿದ್ರಿ, ಹೀಗೆ ಬೀಳಬೇಕು ಹಾಗೆ ಬೀಳಬೇಕು, ಜರ್ಮಿನೇಷನ್ ಟೈಮ್ ಜಾಸ್ತಿ.
ಅದೇ, ಅದು ನಾನು ಹೇಳಿದ್ದಲ್ಲ, ರಾಮಚಂದ್ರಪ್ಪ ಅವ್ರು ಹೇಳಿದ್ದು, ಹೀಗೆ ಬಿದ್ದು ಜರ್ಮಿನೇಟ್ ಆಗುತ್ತೆ ಅಂತ.
ಹಾಂ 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 ಹಾಂ
ಆದರೆ ಇದನ್ನು ಹಣ್ಣಾದ ಟೈಮಲ್ಲಿ ಒಂದು ಜಾತಿದ ಪಾರಿವಾಳಕ್ಕೆ ಜಾತಿಗೆ ಸೇರಿದ ಹಕ್ಕಿ ಬಂದು ನುಂಗಿ ಬಿಡುತ್ತೆ ಇದನ್ನು.
ಹಾಂ ಹಾಂ.
ಅದನ್ನು ನೀವು ನಿಮ್ಮ ಕಳೆದ ವಿಡಿಯೋದಲ್ಲಿ ಕೂಡ ನೀವು ಹೇಳಿದಿರಿ,
ಹ್ಞೂ ಹ್ಞೂ
ಇಂಪೀರಿಯಲ್ ಪಿಜನ್ ಅಂತ ಹೇಳ್ತೀರಿ.
ಹೌದು,
ಅದು ನುಂಗಿ ಅದನ್ನು ತಿನ್ಕೊಂಡು ಹೋಗುತ್ತೆ. ಹೌದು. ಆಮೇಲೆ ಅದು ಬೀಜ ಪ್ರಸಾರ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಎಲ್ಲೋ ಕಡೆ ಎಲ್ಲೋ ಒಂದು ಕಡೆ ತಗೊಂಡೋಗಿ ಅದನ್ನು ಬೀಜ ಪ್ರಸಾರ ಆಗುತ್ತೆ.
ಬೀಜ ಪ್ರಸಾರ ಆಗುತ್ತೆ. ಬಿತ್ತಲ್ಲಿ ಕೆಳಗೆ,
ಇದು
ಇಲ್ಲಿ ಬಿತ್ತು. ಓ, ಇದು ಹೋಗಿದೆ ಅನ್ಸುತ್ತೆ.
ಹೋಗಿದೆ. ಇದು
ಇದ್ಯಾವ ಬೀಜ?
ಒಂದು ಇನ್ನೊಂದು ಜಾತಿ ಮರ ನೋಡಿ, ಇದೇ ಕೆಂಪು ಮರ ಇದೆ ನೋಡಿ, ಕೆಂಪು ಬುಡ ಇದೆ ನೋಡಿ ಮರದ.
ಕೆಂಪು ಮರ. ಆಹಾ,
ಇಲ್ಲಿ ಇದನ್ನ ನಾಗಸಂಪಿಗೆ ಮರ ಅಂತಾರೆ.
ನಾಗಸಂಪಿಗೆ.
ಹೌದು,
ಹಾ,
ನಾಗಸಂಪಿಗೆ ಮರ.
ಕಾಡಿನ ಪ್ರಾಣಿಗಳು ಒಂದೊಂದೇ ನನ್ನ ಮೈಗೆ ಹತ್ತಕ್ಕೆ ಸ್ಟಾರ್ಟ್ ಆಯಿತು.
ಮುಂದೆ ಇಂಬ್ಳ ಹತ್ತುತ್ತಾ ಇದೆ ಮೈಗೆ.
ಹಾಂ, ಒಂದೊಂದೇ ಹತ್ತಲಿಕ್ಕೆ ಸ್ಟಾರ್ಟ್ ಆಯಿತು. ಬರ್ರಪ್ಪ, ನೀವೆಲ್ಲಾದರೂ ಕೂತ್ಕೊಳ್ಳಿ, ಆದರೆ ತೆಗೆದೇ ಇರುವಂಥ ಜಾಗಕ್ಕೆಲ್ಲ ಹೋಗಿ ಕೂತ್ಕೋಬಿಡಿ. ಏನಂತೀರಾ?
ಕೂಡ ಒಂಥರ ಕೆಂಪಾಗಿರ್ತದೆ ನೋಡಿ, ಅದೇ ಒಂದು ಕ್ಯಾರೆಕ್ಟರ್.
ಈ ಗಿಡ ಅಲ್ಲ?
ಹೌದು, ಇದು ಭಾರಿ ಚಂದ, ಎಲೆಗಳು ಕೂಡ ಭಾರಿ ಚಂದ. ಅದ್ರ ಕೆಳಗಡೆ ಸ್ವಲ್ಪ ಸಿಲ್ವರಿಶ್ ಕಲರ್ ಇರ್ತದೆ.
ಆಹಾ,
ಹಾಗಾಗಿ ಆರ್ನಮೆಂಟಲ್ ಟ್ರೀ ಆಗಿ ಬೆಳೆಸ್ತಾರೆ.
ಆರ್ನಮೆಂಟಲ್ ಟ್ರೀ ಈಗ ಬೇಗ ಬೆಳೆಯುತ್ತಾ?
ಹೌದು ಕೂಡ. ಸ್ಲೋ ಬೆಳವಣಿಗೆ, ತುಂಬಾ ಸ್ಲೋ, ನಿಧಾನ.
ಹಾ, ಸೂಪರ್. ಮುಂದೆ ಹೋಗುವ. ಇಲ್ಲೆಲ್ಲ ನೀರಿನ ಟ್ಯಾಂಕ್ ಕಾಣ್ತಾ ಇದೆ ದೂರದಲ್ಲಿ. ಇದೊಂದು ಯಾವುದೋ ಮರ. ಒಂದು ಹಂತದಲ್ಲಿ ಎಲ್ಲೋ ಎಲ್ಲ ದೊಡ್ಡ ಮರಗಳ ಮಧ್ಯೆ ನಾವೆಲ್ಲೋ ಒಂದು ತುಂಬ ತೃಣವಾಗಿ ಕಾಣಲ್ವಾ?
ಖಂಡಿತ.
ಹಾ, ನಮ್ಮನ್ನ ಪ್ರಕೃತಿ ಎಷ್ಟು ತೃಣವಾಗಿ ಇಟ್ಟಿದೆ ಅಂತ ಹೇಳಿದ್ರೆ ಬಹುಶಃ ನಮಗೆ ಅರ್ಥ ಇಲ್ಲ ಅದ್ರ ಬಗ್ಗೆ ಅಂತ ಅನ್ಸುತ್ತೆ ಅಲ್ವಾ?
ಪ್ರಕೃತಿ ಎದುರು ಮನುಷ್ಯ ಬರೀ. ಹೌದು ಹೌದು.
ಎಷ್ಟು ಅದ್ಭುತವಾಗಿದೆ ನೋಡಿ ಇದು. ವಾವ್, ಜಿಟಿ ಜಿಟಿ ಮಳೆ, ಇಲ್ಲಿ ನೀಳವಾಗಿ ಬೆಳೆದಂಥ ಮರಗಳಿಂದ ಬಿದ್ದಂಥ ಎಲೆಗಳು ಈ ಮಳೆಗೆ ಮೆಲ್ಲಕ್ಕೆ ಕೊಳೆಯೋದಕ್ಕೆ ಸ್ಟಾರ್ಟ್ ಆಗಿದೆ.
ಒಂದು ನೈಸರ್ಗಿಕವಾಗಿ ಏನೇನು ಕೆಲಸಗಳು ಆಗಬೇಕು ಅದೆಲ್ಲದು ತನ್ನ ಪಾಡಿಗೆ ನಮ್ಮದು ಯಾವುದೇ ಸಿಗ್ನೇಚರ್ಸು ಸೈನು ಏನೂ ಕೇಳದೆ ಆಗ್ತಾ ಇದೆ.
ಹೌದು,
ನಾವು ಇನ್ನೆಲ್ಲೋ ಕೂತ್ಕೊಂಡು ಇದೆಲ್ಲ ನಾವು ಕಂಟ್ರೋಲ್ ಮಾಡ್ತೀವಿ, ನಾವೇನೋ ಮಾಡ್ತೀವಿ ಅಂತ ನಾವು ಹೋರಾಡ್ತಾ ಇದ್ದೀವಿ. ಅಲ್ವಾ?
ಕರೆಕ್ಟ್. ನೋಡಿ, ಮರ ಸತ್ತು ಹೋಗಿದೆ ಅನ್ಸುತ್ತೆ.
ಹೌದು,
ಅಲ್ಲಿ ಒಂದು ಜಾತಿಯ ಇದು ಕೆಸ ಬೆಳೀತಾ ಇದೆ, ಮರ ಕೆಸ ಅಂತ ಹೇಳ್ತೀವಿ ನಾವು.
ಮರಕೆಸ. ಹೌದು.
ಅದು ನಮ್ಮ ಮಲೆನಾಡು ಸೈಡಲ್ಲಿ ಇದರದ್ದೇ ಜಾಸ್ತಿ ಪತ್ತೋಡೆ ಅಂತ ಮಾಡ್ತಾರೆ, ತಿಂಡಿ ಮಾಡ್ತಾರೆ, ಊಟಕ್ಕೂ ಆಗುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ.
ಅಲ್ಲಿಂದ ಬಿದ್ದದ್ದು ಒಂದು ಇಲ್ಲೂ ಬೆಳೀತಾ ಇದೆ ನೋಡಿ ಮರಕ್ಕೆ
ಇಲ್ಲೇನೋ ಕಾಯಿ ನೋಡ್ತಾ ಇದ್ದೀನಿ ನಾನು, ಇಲ್ಲಿ ಗುರುತಿಸ್ಬಲ್ರ? ಕೆಂಪು ಕಲರ್ ಕಾಣ್ತಾ ಇದೆ.
ಕಾಯಿ, ಅದು ಬಿದ್ದಿರೋದು.
ಹಾಂ,
ಈ ಕಾಯಿ ಇದರಲ್ಲಿ ಬರುತ್ತೆ ನೋಡಿ, ಒಳ್ಳೆ ಕೊಡಿ ಅಂತ ಹೇಳ್ತೀವಿ ಇದನ್ನ, ಒಳ್ಳೆ ಕೊಡಿ ಅಂತ.
ಒಳ್ಳೆ ಕೊಡಿ.
ಇದು ಕೂಡ ಔಷಧಿ ಬರುವಂತ ಸಸ್ಯ ಇದು.
ಹಾಂ ಹಾಂ,
ಇಲ್ಲಿ ನೋಡಿ, ಅದ್ರ ಕಾಯಿ ಇಲ್ಲೇ ಕಾಣುತ್ತೆ.
ಓಕೆ.
ಒಳ್ಳೆ ಕೊಡಿ ಇದು ಕಾಯಿ, ಅದು
ಹಾಂ ಹಾಂ.
ಗಾಳಿಗೂ ಏನೋ ಬಿದ್ದಿರಬೇಕು. ಮರಗಜ್ಜ ಅಂತ ಹೇಳ್ತೀವಿ, ಇಲ್ಲಿ ಬೆಳೀತಾ ಇದೆ. ಮಾಸ್,
ಓ, ಇದಲ್ಲ?
ಇದೊಂದು ಮಾಸ್ ನೋಡಿ, ಮರಗಜ್ಜ ಅಂತೀವಿ.
ಹ್ಞೂ ಹ್ಞೂ ಹ್ಞೂ.
ನೋಡಿ, ಇದಿಷ್ಟು ಜಾಗದಲ್ಲಿ ನಮ್ಗೆ ಏನೆಲ್ಲ ನೋಡ್ಲಿಕ್ಕೆ ಸಿಗುತ್ತೆ ನೋಡಿ. ಇಲ್ಲಿ ಮರಕೆಸ ಇದೆ,
ಇಲ್ಲಿ ಮರಗೆಸ ಇದೆ.
ಮರಕೆಸ ಇದೆ. ಇದು ನಾವು ಕಲ್ಸಂಪಿಗೆ ಗಿಡ ಅಂತೀವಿ, ಸಂಪೆ ಹಣ್ಣು ಕಲ್ಸಂಪಿಗೆ ಮರ ಅಂತೀವಿ, ಅದರದ್ದೊಂದು ಗಿಡ.
ಹಾಂ, ಒಂದು ನಿಮಿಷ, ಇಲ್ಲೊಂದು ಜಿಗಣೆ ಹತ್ತುತ್ತಾ ಇದೆ ನನ್ನ ಕೈಗೆ, ಎಲ್ಲಿ ಹೇಳಿದ್ರೂ ಹೋಗ್ತಾ ಇಲ್ಲ.
ಹ್ಮ್
ಏನಿವೆ? ಹಾಂ, ನಾನಿವತ್ತು ಪೂರ್ತಿ ದಾನಿಯಾಗಿದ್ದೀನಿ, ರಕ್ತವನ್ನು ಅದೆಷ್ಟು ಬೇಕಾದ್ರೂ ದಾನ ಮಾಡಬೇಕು ಅಂತ ಇದ್ದೀನಿ.
ಹ್ಮ್ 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 ಒಳ್ಳೇದು ಒಳ್ಳೇದು.
ಏನಂತೀರಾ? <laughs> ಹಾಂ, ಈಗ ನೀವು ಹೇಳ್ತಾ ಇದ್ರಿ.
ಇದು ಒಳ್ಳೆ ಕೊಡಿ.
ಹಾಂ,
ಇಲ್ಲಿರೋದು ಕಲ್ಸಂಪಿಗೆ ಗಿಡ, ಅದರದ್ದು ಹತ್ರ ಹತ್ರನೇ ಇದೆ.
ಎಲ್ಲ ಅಕ್ಕಪಕ್ಕನೇ ಇದೆ, ಎಷ್ಟು ಒಂದು ಇದಲ್ಲ, ಹತ್ರ ಹತ್ರನೇ ಇದೆ. ಹೌದು,
ಹ್ಮ್ ಹ್ಮ್ ಹ್ಮ್
ಇದು ಇಂಡಿಗೋ ಅನ್ಸುತ್ತಲ್ಲ?
ಇಂಡಿಗೋಫರ್ ಹಾಗೆ ಕಾಣುತ್ತೆ ಅದು, ಇದು ನನಗೆ ಗೊತ್ತಿಲ್ಲ ಯಾವುದು ಅಂತ.
ಹಾಂ,
ಇದು ಬೇರೆ, ಇದನ್ನ ನಾವು ಇದು ಬೇರೆ ಜಾತಿ ಗೊತ್ತಿಲ್ಲ. ಪತ್ರೊಡೆಯಲ್ಲಿ ಇಲ್ಲೇ ಕಾಣುತ್ತೆ ನಿಮಗೆ.
Okay okay.
ನಂತರ
ನಾನೀಗ ಕೇಳುವಂಥದ್ದು ರಮಣ, ಈ ಪತ್ರೊಡೆ ಕೆಸ ಇದೆಯಲ್ಲ, ಇತ್ತೀಚಿನ ದಿನಗಳಲ್ಲಿ ನಾನು ಹೊರಗಡೆ ಕೂಡ ನಾನು ಬೆಳೆಸೋದನ್ನು ನೋಡಿದ್ದೀನಿ, ಬರುತ್ತಾ ಅದು?
ಹ್ಮ್ ಹ್ಮ್ ಕೆಲವರು ಮಾಡ್ತಾರೆ, ಆದರೆ ಅದು ಸೀಸನಲ್ ಆಗಿರೋದ್ರಿಂದ ಇಂಥ ವಾತಾವರಣದಲ್ಲಿ ಬೆಳೆದ್ರೆ ಭಾರಿ ಚೆನ್ನಾಗಿ ಬರ್ತದೆ.
ಹಾಂ, ಚೆನ್ನಾಗಿ ಬರುತ್ತೆ, ಪೌಷ್ಟಿಕವಾಗಿರುತ್ತೆ.
ನೆರಳು ಬೇಕು ಅದಕ್ಕೆ, ನೆರಳಿಲ್ಲಾಂದ್ರೆ ಬರೋದಿಲ್ಲ.
ಹಾಂ ಹಾಂ. ಅಲ್ಲ,
ಹ್ಮ್
ಇಲ್ಲಿ ನೋಡಿದ್ರೆ ಈ ಬೇರುಗಳೆಲ್ಲ ಮೇಲ್ಗಡೆ ಬಂದು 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 ನಿಂತಿದೆ.
ಹ್ಮ್
ಒಂದು ಹಂತದಲ್ಲಿ ಸಾಯಿಲ್ ಎರೋಷನ್ನ ತಡೆಯೋದಕ್ಕೆ ನಾನು ಬರ್ಬೇಕಾದ್ರೆ ಒಂದು ಎರಡು ಹಳ್ಳ ನೋಡಿದ್ವಿ, ಎಷ್ಟು ಚೆನ್ನಾಗಿ ಒಂದು ನೀರು ಶುಭ್ರವಾಗಿದೆ ಅಲ್ಲ.
ಹೌದು, ಕ್ಲೀನಾಗಿ ಹರಿತಾ ಇತ್ತು ನೀರು.
ಹಾಂ, ನಾವೆಲ್ಲೇ ನೋಡಿದ್ರು ಕೆಂಪು ಕಲರು ಇಲ್ಲ ಕೇಸರಿ ಕಲರು ಮಣ್ಣನ್ನು ತಗೊಂಬರ್ತಾ ಇರುತ್ತೆ.
ಹ್ಮ್ ಹ್ಮ್
ಅಂಥ ಒಂದು ಟೈಮ್ನಲ್ಲಿ ಇದನ್ನೆಲ್ಲ ನೋಡಿದಾಗ ಖುಷಿ ಆಗುತ್ತೆ.
ಹೌದು.
ಬೇರೆ ಏನಾದ್ರು ಉಂಟಾ ಇಲ್ಲಿ?
ಇಲ್ಲೇ ಒಂದು ಏನೋ ಹಕ್ಕಿದು ಬೀಜ ಬಿದ್ದು ಇಲ್ಲೊಂದು ಸಸಿ ಆಗಿದೆ.
ಹಾಂ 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 ಹಾಂ.
ಇದನ್ನು ಮುಸಾಂಡ ಅಂತ ಹೇಳ್ತೀವಿ.
ಏನಂತ?
ಮುಸಾಂಡ, ಮುಸಾಂಡ ಅಂತ ಒಂದು ಅದು ಗ್ರೂಪಿನ ಹೆಸರು ಒಂದು ಮುಸಾಂಡ.
ಮುಸಾಂಡ.
ಹೌದು.
ಓಕೆ.
ಕೆಲವು ಕಡೆಯಲ್ಲಿ ನಿಮಗೆ ಬಳ್ಳಿ ಥರ ಹಬ್ಬಿಕೊಂಡು ಬಿಳಿ ಬಿಳಿ ಎಲೆ ಕಾಣುತ್ತೆ. ಅಲ್ಲೊಂದ್ಸಲ ಬಿಳಿ ಎಲೆ ಕಾಣುತ್ತೆ ನೋಡಿ ಅಲ್ಲಿ.
ಹಾಂ, ಹೌದು.
ಹೌದು, ಆ ಬಿಳಿ ಎಲೆ, ಮುಸಾಂಡ ಬಿಳಿ ಎಲೆ ಅಂತ ಒಂದು ಜಾತಿನೂ ಇದೆ.
ಹಾಂ ಹಾಂ.
ಅದು ನೋಡಿ ಬೀಜ ಪ್ರಸಾರ ಆಗಿ ಇಲ್ಲಿ ಬಂದು ಹುಟ್ಟಿ ಬೆಳೀತಾ ಇದೆ.
ಇಲ್ಲಿ ಬಂದು ಬಿದ್ದಿದೆ.
ಹೌದು, ಇಲ್ಲಿ ನೋಡಿ, ಇದು ಧೂಮನ್ ಮರ ಅಂತೀವಿ.
ಧೂಮ.
ಧೂಮ ದೊಡ್ಡ ಮರ ಇದು,
ಏನಿದೆ ಹೆಸರು? ಧೂಮ.
ಧೂಮ ಮರ ಅಂತ.
ಹಾಂ ಹಾಂ.
ಡಿಪ್ಟೆರೋಕಾರ್ಪಸ್ ಇಂಡಿಕಸ್ ಅಂತ.
ಎಂತ ಇಂಡಿಕಸ್?
ಡಿಪ್ಟೆರೋಕಾರ್ಪಸ್ ಇಂಡಿಕಸ್,
ಡಿಪ್ಟೆರೋ ಒಂದು ಕಾರ್ಪಸ್ ಇಂಡಿಕಸ್ ಅಲ್ಲ?
ಇಂಡಿಕಸ್ ಹೌದು.
Okay okay okay. ಎಷ್ಟು ಒಂದು ದೊಡ್ಡ ಮರ.
ಇದು ಬಲಿಗೆ ಮರ.
ಬಲಿಗೆ.
ಬಲಿಗೆ ಮರ ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತದೆ ಬಲಿಗೆ.
ಹಾಂ ಹಾಂ.
ಅದು ಏನೋ ಇದು ಕೂಡ ಬೀಜ ಇಲ್ಲಿ ಬಿದ್ದು ಹುಟ್ಟಿರೋದು, ಇನ್ನೂ ಬೆಳಿಲಿಕ್ಕೆ ಅವಕಾಶ ಇಲ್ಲ.
ಯಾವುದೋ ಒಂದು ಹಕ್ಕಿ ಇಲ್ಲಿ ಬಂದು ಕೂತಿರುತ್ತೆ.
ಹಕ್ಕಿ ಅಂತಲ್ಲ, ಇದು ಹಕ್ಕಿ ತಿನ್ನೋದಿಲ್ಲ ಈ ಬೀಜನ.
ಹಾಂ ಹಾಂ ಹಾಂ
ಹತ್ತಿರ ಎಲ್ಲೋ ಇದು ಮರದಿಂದ ಬಂದು ಅಲ್ಲೇ ಒಂದು ಮರ ಇದೆ, ಅದು ಕೂಡ ಅದೇನೆ ಬಲ್ಗೆ ಮರ.
ಹಾಂ. ಬಲಿಗೆ ಮರ.
ಬಲ್ಗೆ ಮರ ಇಲ್ಲಿ ಇದು ಕೂಡ ಬಲ್ಗೆ ಮರ.
ಓ.
ಆ ಮರದ್ದು ಬೀಜ ಬಿದ್ದು ಇಲ್ಲೇ ಸಸಿ ಹುಟ್ಟಿದೆ.
ಹಾಂ ಹಾಂ
ಇದೇ ಹೋದ ವರ್ಷ ಬಿದ್ದು ಹುಟ್ಟಿದ್ದ ಸಸಿ ಇದು ಬಲ್ಗೆ ಮರದ್ದು.
ಹಾಂ ಹಾಂ ಹಾಂ. ಧೂಪ, ಕಾಯಿ ಧೂಪ.
ಧೂಪ, ಕಾಯಿ ಧೂಪ ನೋಡಿ. ನಾವು ಇದೇ ರೀತಿ ಹಾಗೆ ಬಿಟ್ಟು ಬಿಟ್ಟರೆ ಕಾಡು ತಂತಾನೇ ಬೆಳೀತದೆ. ಅಲ್ಲಿ ನೋಡಿ, ಬಲ್ಗೆ ಮರ ಇದೆ, ಮತ್ತೆ ಅಲ್ಲಿ ಬಲ್ಗೆದು ಗಿಡ ಬೆಳೀತಾ ಇದೆ.
ಹ್ಞೂ ಹ್ಞೂ
ಅದು ಬುಡದಲ್ಲಿ ಒಂದು ಧೂಮ ಮರದ ಸಸಿ ಬೆಳೀತಾ ಉಂಟು. ಇದು ಬಲ್ಗೆ ಮರ.
ಹ್ಞೂ ಹ್ಞೂ.
ಇದು ಯಾವುದು ಅಂತ ಗೊತ್ತಿಲ್ಲ.
ಈ ಧೂಮ ಧೂಪ ಎರಡರಲ್ಲೂ ಡಿಫ್ರೆನ್ಸ್ ಏನು?
ಇದು ಕಾಯಿ ಧೂಪ.
ಧೂಮದಲ್ಲೂ ನಾವು ಇದು ಮಾಡ್ತೀವಾ?
ಧೂಮದಲ್ಲಿ ಧೂಮ ಅಂದ್ರೆ ಭಾರೀ ಎತ್ತರಕ್ಕೆ ಬೆಳೆಯುವಂಥ ಮರ, ಹ್ಯಾಂಡ್ಸಮ್ ಟ್ರೀ.
ಹಾಂ.
ನೋಡಿ ಹೆಂಗಿದೆ ಇದು ಮರ,
ಈ ರೀತಿ ತುಂಬ ಎತ್ತರಕ್ಕೆ ಬೆಳೀತದೆ.
ಎತ್ತರಕ್ಕೆ ಹೋಗ್ತದೆ. ಹೌದು.
ಹಾಂ,
ಧೂಪ ಅಂತ ಹೇಳಿದ್ರೆ ಆ ಧೂಪದ್ದು ಬಾರ್ಕಿಂದ ರಾಳ ತೆಗಿತಾರೆ.
ಹೌದು.
ಅದರಲ್ಲೂ ಬೇರೆ ವೆರೈಟಿ, ಅದು ಕುಟುಂಬ ಬೇರೆನೆ, ಇದು ಕುಟುಂಬ ಬೇರೆನೆ, ಬೇರೆ ಬೇರೆ.
ಅದು ಕುಟುಂಬನೇ ಬೇರೆ. ಹಾಂ ಹಾಂ.
ಹೌದು.